ಎಲ್ರಿಗೂ ನಮಸ್ಕಾರ. ಈಗ ತಾನೇ ಬಂದ BREAKING NEWS ಏನಂದರೆ, B C C I annual central contract ಲಿಸ್ಟನ್ನು ಬಿಟ್ಟಿದ್ದಾರೆ. ಅದರಲ್ಲಿ ಶಾಕಿಂಗ್ಲಿ ಇಶಾನ್ ಕಿಶನ್ ಮತ್ತು ಅಯ್ಯರ್ ಅವನ ಅವ್ರನ್ನ ಎಕ್ಸ್ಕ್ಲೂಡ್ ಮಾಡಿದ್ದಾರೆ. ಹಾಗಾದರೆ ಯಾವ್ಯಾವ ಪ್ಲೇಯರ್ಗೆ ಯಾವ್ಯಾವ ಗ್ರೇಡ್ನ ಸ್ಯಾಲರಿ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಕ್ಷಣ ಮಾತ್ರದಲ್ಲಿ ಪಡೆಯಿರಿ. ಬನ್ನಿ, ಈ ವಿಡಿಯೋನ ಪಟಾಪಟ್ ಅಂತ ಶುರು ಮಾಡೋಣ. ಈಗ ತಾನೇ ಬಿ ಸಿ ಸಿ ಐ ಅವರು ಆ್ಯನ್ಯುವಲ್ ಸೆಂಟ್ರಲ್ ಕಾಂಟ್ರಾಕ್ಟನ್ನು ಲಿಸ್ಟನ್ನು ಬಿಟ್ಟಿದ್ದಾರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ contract October first two thousand twenty ತ್ರೀಯಿಂದ September thirtieth two thousand twenty ಫೋರ್ವರೆಗೆ apply ಆಗುತ್ತೆ. ಈ ಕಾಂಟ್ರಾಕ್ಟ್ ಲಿಸ್ಟ್ನಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡೋಣ ಬನ್ನಿ. ಎ ಪ್ಲಸ್ ಗ್ರೇಡ್ನಲ್ಲಿ ಒಟ್ಟು ನಾಲ್ಕು ಆಟಗಾರರಿದ್ದಾರೆ. ಅದರಲ್ಲಿ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಜಸ್ಪ್ರೀತ್ ಬುಮ್ರಾ ಮತ್ತು ರವೀಂದ್ರ ಜಡೇಜಾ ಇದ್ದಾರೆ. ಗ್ರೇಡ್ ಎದಲ್ಲಿ ಆರು ಅಥ್ಲೀಟ್ಸ್ ಇದ್ದಾರೆ. ಆರ್ ಅಶ್ವಿನ್, ಮೊಹಮ್ಮದ್ ಶಮಿ, ಮೊಹಮ್ಮದ್ ಸಿರಾಜ್, ಕೆ ಎಲ್ ರಾಹುಲ್, ಶುಭ್ಮನ್ ಗಿಲ್ ಮತ್ತು ಹಾರ್ದಿಕ್ ಪಾಂಡ್ಯ ಇದ್ದಾರೆ. ಇನ್ನು ಗ್ರೇಡ್ ಬಿನಲ್ಲಿ ಐದು ಜನ ಇದ್ದಾರೆ. ಸೂರ್ಯಕುಮಾರ್ ಯಾದವ್, ರಿಷಬ್ ಪಂತ್, ಕುಲ್ದೀಪ್ ಯಾದವ್, ಅಕ್ಷರ್ ಪಟೇಲ್ ಮತ್ತು ಜೈಸ್ವಾಲ್ ಅವರಿದ್ದಾರೆ. ಗ್ರೇಡ್ ಸಿದಲ್ಲಿ ಟೋಟಲ್ ಹದಿನೈದು ಜನ ಇದ್ದಾರೆ. ರಿಂಕು ಸಿಂಗ್, ತಿಲಕ್ ವರ್ಮಾ, ಋತುರಾಜ್ ಗಾಯಕ್ವಾಡ್, ಶಾರ್ದುಲ್ ಠಾಕೂರ್, ಶಿವಮ್ ಡುಬೆ, ರವಿ ಬಿಷ್ಣೋಯ್, ಜಿತೇಶ್ ಶರ್ಮಾ, ವಾಷಿಂಗ್ಟನ್ ಸುಂದರ್, ಮುಖೇಶ್ ಕುಮಾರ್, ಸಂಜು ಸ್ಯಾಮ್ಸನ್, ಅರ್ಷದೀಪ್ ಸಿಂಗ್, ಕೆ ಎಸ್ ಭರತ್, ಪ್ರಸಿದ್ಧ ಕೃಷ್ಣ, ಆವೇಶ್ ಖಾನ್ ಮತ್ತು ರಜತ್ ಪಾಟಿದಾರ್ ಅವರಿದ್ದಾರೆ. ಹಾಗೆಯೇ ಇನ್ ಹಾಗೆಯೇ ಇವರು ಮೆನ್ಷನ್ ಮಾಡಿದಾಗೆ ಯಾರ್ಯಾರು ಮೂರು ಟೆಸ್ಟ್ ಮತ್ತು ಮೂರು ಟೆಸ್ಟ್ ಅಥವಾ ಎಂಟು ಒ ಡಿ ಐ ಅಥವಾ ಹತ್ತು ಟಿ ಟ್ವೆಂಟಿಯನ್ನು, ಅಂದರೆ ವಿತಿನ್ ಅ ಪೀರಿಯಡ್ ಆಫ್ ಟೈಮಲ್ಲಿ ಆಡಿದರೆ, ಅಂದರೆ ಸ್ಪೆಸಿಫಿಕ್ ಟೈಮ್ ಒಳಗೆ ಕಂಪ್ಲೀಟ್ ಮಾಡಿದರೆ ಅವರು ಕೂಡ ಆಟೋಮೆಟಿಕ್ಕಾಗಿ ಗ್ರೇಡ್ ಸಿಗೆ ಅರ್ಹರಾಗ್ತಾರೆ. ಇದರ ಇದರ ಕುರಿತು ಹೇಳೋ ಧ್ರುವ್ ಜುರೇಲ್ ಮತ್ತು ಸರ್ಫರಾಜ್ ಖಾನ್ ಈಗಾಗಲೇ ಎರಡು ಟೆಸ್ಟ್ ಆಡಿದ್ದು, ಧರ್ಮಶಾಲಾದಲ್ಲಿ ಮುಂದಿನ ಟೆಸ್ಟ್ ಆಡಿದರೂ ಕೂಡ ಅವರು ಕೂಡ ಸಿ ಗ್ರೇಡ್ಗೆ ಆಯ್ಕೆ ಆಗ್ತಾರೆ ಅಂತ ಮೆನ್ಷನ್ ಮಾಡಿದ್ದಾರೆ. ಹಾಗೆಯೇ ಮೇನಾಗಿ ಹೇಳಬೇಕು ಅಂದರೆ ಶ್ರೇಯಸ್ ಅಯ್ಯರ್ ಮತ್ತು ಇಶಾನ್ ಕಿಶನ್ ಅವರನ್ನು ಆ್ಯನ್ಯುವಲ್ ಕಾಂಟ್ರಾಕ್ಟಿಂದ ಹೊರಗಿಡಲಾಗಿದೆ ಈ ಬಾರಿ ಆ್ಯನ್ಯುವಲ್ ಕಾಂಟ್ರಾಕ್ಟಿಂದ. ಹಾಗಾಗಿ ಬಿ ಸಿ ಸಿ ಐ ವತಿಯಿಂದ ಅವರದ್ದು ಯಾವುದೇ ಸ್ಯಾಲ್ರಿ ದೊರೆಯುವುದಿಲ್ಲ. ಇದು ಒಂದು ಬೋಲ್ಡ್ ಡಿಸಿಷನ್ ಮಾಡಿದ್ದಾರೆ ಬಿ ಸಿ ಸಿ ಐ ಅವರು. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.